ಹಾಯ್ ಫ್ರೆಂಡ್ಸ್, ನಿಮ್ಮನೇಲಿ ಇವಾಗ ಹರಿತವಿಲ್ಲದ ಮೊಟಕಾದ ಕತ್ರಿಯನ್ನು ಯಾವ ರೀತಿಯಾಗಿ ಹರಿತ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಿಮ್ಮನೇಲಿ ಯಾವುದಾದ್ರೂ ಗಾಜಿನ ಬಾಟಲ್ ಇದ್ದರೆ ಅದನ್ನು ತಗೊಳ್ಳಿ. ನಂತರ ನೀವು ಬಟ್ಟೆ ಕಟ್ ಮಾಡ್ತೀರಾ ಅಥವಾ ಪೇಪರ್ ಯಾವ ರೀತಿ ಕಟ್ ಮಾಡ್ತೀರಾ ಅದೇ ರೀತಿನ ಗಾಜಿನ ಬಾಟಲನ್ನು ಕಟ್ ಮಾಡಬೇಕು. ಈ ರೀತಿಯಾಗಿ ಗಾಜಿನ ಬಾಟಲನ್ನು ಕಟ್ ಮಾಡೋದ್ರಿಂದ ಎಷ್ಟೇ ಮೊಟುಕಾದ ಮತ್ತು ತುಕ್ಕು ಹಿಡಿದ ಕತ್ರಿ ಆದರೂ ಶಾರ್ಪ್ ಆಗುತ್ತೆ, ಅಂತ ತುಂಬಾ ಹರಿತವಾಗಿಬಿಡತ್ತೆ. ಇದು ವಾರದಲ್ಲಿ 1 ಅಥವಾ 2 ಸಾರಿ ಆದರೂ ಮಾಡೋದ್ರಿಂದ ನೀವು ಹೊಸದಾಗಿ ಕತ್ರಿ ತಗೊಳ್ಳುವಾಗ ಎಷ್ಟು ಶಾರ್ಪ್ ಇರುತ್ತೋ ಕತ್ರಿ ಅದೇ ರೀತಿ ಶಾರ್ಪ್ ಆಗುತ್ತೆ. ಎರಡನೇ ಟ್ರಿಕ್ಸ್ ಯಾವುದಂತ ಹೇಳಿದರೆ, ಮನೆಯಲ್ಲಿ ಹೆಣ್ಮಕ್ಳಿರುವ ಮನೆಯಲ್ಲಿ ಟೂಟೆಕ್ಸ್ ಅನ್ನುವಂಥದ್ದು ಅಥವಾ ನೇಲ್ ಪಾಲಿಶ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆ ನೇಲ್ ಪಾಲಿಶ್ನ ತುದಿಯನ್ನು ಕತ್ರಿಯ ಈ ತುದಿಗೆ ಈ ರೀತಿಯಾಗಿ ಉಜ್ಜುವುದರಿಂದ ಕತ್ರಿ ತುಂಬ ಶಾರ್ಪ್ ಆಗತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಶಾರ್ಪ್ ಆಗಿ ಉಜ್ಜಬೇಕು. ಎಷ್ಟು ಶಾರ್ಪ್ ಆಗುತ್ತೆ ಗೊತ್ತಾ? ಮೂರನೇ ಟ್ರಿಕ್ಸ್ ಯಾವ್ದು ಅಂತ ಹೇಳಿದ್ರೆ, ಸೂಜಿಯಿಂದನೂ ಶಾರ್ಪ್ ಮಾಡ್ಬೋದು. ಯಾವುದಾದ್ರೂ ಸೂಜಿ ಆದರೂ ಓಕೆ, ಮಿಷನ್ ಸೂಜಿ ಆದರೂ ಓಕೆ, ಹೊಲಿಗೆ ಸೂಜಿ ಆದರೂ ಓಕೆ. ಸ್ವಲ್ಪ ದಪ್ಪ ಇರುವ ಸೂಜಿ ತಗೊಂಡ್ರೆ ಒಳ್ಳೆಯದು. ಅದನ್ನು ಕತ್ರಿಯ ತುದಿಗೆ ಈ ರೀತಿಯಾಗಿ ಶಾರ್ಪ್ ಮಾಡೋದ್ರಿಂದ, ಇಲ್ಲಿ ನೋಡಿ ನಾನು ಮೊಣಕ್ ಮಾಡ್ತಾ ಇದ್ದೇನೆ, ಶಾರ್ಪ್ ಮಾಡ್ತಾ ಇದ್ದೇನೆ. ಆ ರೀತಿಯಾಗಿ ಶಾರ್ಪ್ ಆಗಿ ಉಜ್ಜೋದ್ರಿಂದ ಎಷ್ಟೇ ಹಾಳಾಗಿದ್ರು ತುಕ್ಕು ಹಿಡಿದ ಕತ್ರಿ ಆದರೂ ತುಂಬಾನೇ ಶಾರ್ಪ್ ಆಗಿಬಿಡತ್ತೆ ಈ ರೀತಿಯಾಗಿ ಉಜ್ಜೋದ್ರಿಂದ. ನಾಲ್ಕನೇ ಟ್ರಿಕ್ಸ್ ಯಾವ್ದು ಅಂತ ಹೇಳಿದ್ರೆ, ಸ್ಕ್ರೂ ಡ್ರೈವರ್ ಸಿಗತ್ತಲ್ವಾ, ಅದರಿಂದನೂ ಕೂಡ ಶಾರ್ಪ್ ಮಾಡ್ಬೋದು. ಸ್ಕ್ರೂ ಡ್ರೈವರ್ನಿಂದ ಕತ್ರಿಗೆ ಈ ರೀತಿಯಾಗಿ ಉಜ್ಜುವುದರಿಂದ ಕೂಡ ಕತ್ರಿ ತುಂಬಾನೇ ಶಾರ್ಪ್ ಆಗುತ್ತೆ. ಎರಡೂ ಕಡೆ ಉಜ್ಜುತ್ತಾ ಇದ್ದೇನೆ ನಾನು. ಇಲ್ಲಿ ನೋಡಿ ಎಷ್ಟು ಶಾರ್ಪ್ ಆಯ್ತಂತ. ಮೇಯ್ನಾಗಿ ಕತ್ರಿಗೆ ಬೇಕಾಗಿರೋದು ಮೇಂಟೆನೆನ್ಸ್. ನೀವು ತುಂಬಾ ಕ್ಲೀನಾಗಿ ಇಟ್ಕೊಂಡಿದ್ದರೆ ಯಾವುದೇ ತುಕ್ಕಿಡುವುದಾಗಲಿ ಏನು ಕೂಡ ಆಗಲ್ಲ. ಕತ್ರಿಯನ್ನು ನೀಟಾಗಿ ಒರೆಸ್ಬೇಕು. ಒರೆಸ್ಬಿಟ್ಟು ಆಯಿಲಿಂಗ್ ಮಾಡೋದ್ರಿಂದ ನೀವು ಕತ್ರಿಯನ್ನು ಮೇಂಟೈನ್ ಮಾಡ್ಬೋದು. ಯಾವುದೇ ತುಕ್ಕು ಅನ್ನುವಂಥದ್ದು ಬರುವುದಿಲ್ಲ. ಕತ್ರಿನ ಈ ರೀತಿ ಆಯಿಲಿಂಗ್ ಮಾಡೋದ್ರಿಂದ ತುಕ್ಕು ಬರುವುದಿಲ್ಲ. ನೀವು ಆಯಿಲಿಂಗ್ ಹಾಕದೆ ಹಾಗೆ ಬಿಟ್ಟರೆ ಅಂತ ಹೇಳಿದರೆ ತುಕ್ಕು ಬರೋದು ಗ್ಯಾರಂಟಿ ಆಗುತ್ತೆ, ಕತ್ರು ಶಾರ್ಪ್ನೆಸ್ ಕೂಡ ಹೋಗುತ್ತೆ. ಇವಾಗ ಪೇಪರನ್ನು ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಶಾರ್ಪ್ ಆಯಿತು ನೋಡಿ. ಇಲ್ಲಿ ನೋಡಿ ಎಷ್ಟು ಶಾರ್ಪ್ ಆಯ್ತಂತ.